ಬೀದಿನಲ್ಲೂ ಕೂಡ ಪ್ರಚಾರ ಮಾಡೋಣ, ಮನೆ ಮನೆಗೂ ಹ್ಯಾಂಡ್ಬಿಲ್ ತಲುಪ್ಸೋಣ. ನೀವೆಲ್ಲ ಮುಖಂಡರು ಕೂಡ ಇವತ್ತು ಈ ಮೀಟಿಂಗ್ ಆದ್ಮೇಲೆ ಸಾಯಂಕಾಲ ಹ್ಯಾಂಡ್ಬಿಲ್ ಐತೆ, ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಪ್ರಾಮಾಣಿಕವಾಗಿ ನಾವು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಶಾಶ್ವತವಾಗಿ ವೇಮಗಲ್ಲಲ್ಲಿ ಸಿಮೆಂಟ್ ರೋಡ್ಗಳು ಪೂರ್ತಿ, ಕುಡಿಯೋ ನೀರು ಪೂರ್ತಿ, ಈಗ ಆಗಿರ್ತಕ್ಕಂಥ ಅಭಿವೃದ್ಧಿ ಪೂರ್ತಿ, ನಾವು ಮಾಡಿರ್ತಕ್ಕಂಥ ಕೆಲಸ ನೀವು ಎದೆ ಮುಟ್ಕೊಂಡು ಹೇಳ್ಬೇಕು ಎಲ್ಲ ಮತದಾರರಿಗೆ. ಯಾವ ಎಮ್ ಎಲ್ ಎ ಈಗ ಆಗಿರೋ ಎಮ್ ಎಲ್ ಎ ಶ್ರೀನಿವಾಸ ಗೌಡ್ರು ಯಾರು ಮಾಡಿಲ್ಲ, ವರ್ತೂರ್ ಪ್ರಕಾಶ್ ಮಾಡಿರೋದೇ ಕೆಲಸಗಳು ಅಂತ ಹೇಳ್ಬೇಕು. ಮುಂದಕ್ಕೆ ನಾವು ಮಾಡ್ಕೊಡ್ತೀವಿ, ಪಟ್ಟಣ ಪಂಚಾಯತಿ ನಮ್ಮ ವಶಕ್ಕೆ ಬಂದಿದೆ ಅಂತ ಹೇಳ್ತಾ ನಮ್ಮ ಎಂ ಪಿ ಸಾಹೇಬರಿಗೆ ಮಾತು ಕೊಡ್ತಾ ಇದ್ದೀನಿ. ಹದಿನೈದು ಮೇಲೆ ಹದಿನೈದು ಬರುತ್ತೆ
ಹದಿನೇಳು ಹದಿನೇಳು ಬರ್ತದಣ್ಣ.
ಹಂಗಾಗಿ ಎಲ್ಲ ಫಿಫ್ಟಿ ಫಿಫ್ಟಿ ಐತೆ.
ಹದಿನೇಳು ಹೇಳೋದು ಹೇಳ್ಬೇಕು, ಹದಿನೇಳು ಹದಿನೇಳು
ಹಂಗಾಗಿ ಎಲ್ಲ ನಮ್ಮ ಮುಖಂಡರುಗಳು ಹರೀಶ್ ಪಾಪ ಕುಸ್ತಾಗೋಗವ್ನೆ, ಇದು ವರ್ತೂರ್ ಪ್ರಕಾಶ್ ಬೆಲ್ಟು, ಅಣ್ಣನೇನು ಮಾಡೋಕ್ಕಾಗಲ್ಲ, ಈಗ ನಿಮ್ಮ ಅಣ್ಣ ಏನು ಮಾಡೋಕ್ಕಾಗಲ್ಲ.
ಕಮ್ಮಿ ಆಯ್ತು.
ಯಾವ ಇವಾಗಿಂದ ಅಲ್ಲ, ಇಪ್ಪತ್ತು ವರ್ಷದಿಂದ ವೇಮಗಲ್ಲು ನಮ್ಗೆ ಒಂಥರ ಮನೆ ಇದ್ದಂಗೆ. ಆದ್ರೆ ಮೇಜರ್ ಆಗಿ ಪಂಡಿತ್ ಸಮಾಜ ನಮ್ಮ ನಮ್ ಜೊತೆನಾಗ ಇದ್ದಿದ್ದು.
ತವ್ರ ಮನೆ ಇದ್ದಂಗೆ.
ಇವಾಗ ನಮ್ಮ ಎಫ್ I C Manju ಬಂದವನೆ, ಸೂಪರ್ ಮಂಜು ಬಂದವನೆ, ಒಕ್ಕಲಿಗರು ನಮ್ ಜೊತೆ ಕೈ ಜೋಡ್ಸವ್ರೆ. ರ್ಯಾಂಕ್ ಹೊಡೆಯೇ ಹೊಡಿತೀವಿ, ರ್ಯಾಂಕ್ ಹೊಡೆಯೇ ಹೊಡಿತೀವಿ. ನಾವು ಸಂಕಲ್ಪ ಗೆಲ್ತೀವಿ. ಇಲ್ಲಿ ಗೌಡ್ರು ಇರಲಿಲ್ಲ ಅವತ್ತು ನಮ್ ಜೊತೆನಾಗ. ಇವತ್ತು ನೂರಕ್ಕೆ ನೂರು ನಮ್ ಜೊತೆ ಗೌಡ್ರು ಸಪೋರ್ಟ್ ಕೊಟ್ಟವ್ರೆ. ಸಿ ಎಂ ಆರ್ ಶ್ರೀನಿವಾಸು ನಮ್ಮ ಎಂ ಪಿ ಮಗ ನೋಡಿ. ಹಂಗಾಗಿ ಇವತ್ತು ನಾವು ಏನೋ ಒಂದ್ ಸ್ವಲ್ಪ ಓಟ್ ನಮ್ಗೆ ಹೋಗೋದು ಕಮ್ಮಿ ಹೋಗೋದು, ಆ ಓಟ್ ಕೂಡ ಬೈತಾಪ್ ಇದ್ದಾಗನು ಓಟ್ ಸ್ವಲ್ಪ ಗೊತ್ತಾಗಿಲ್ಲ ಅಂತ ಜೆ ಡಿ ಎಸ್ ಹೋಗ್ಬಿಡೋದು ಓಟ್. ಇವಾಗ ನಾವು ಅವರೆಲ್ಲ ಒಂದಾಗಿರೋದ್ರಿಂದ ನೂರಕ್ಕೆ ನೂರು ನಾವು ಗೋಲ್ ಹೊಡಿತೀವಿ. ಆದ್ರೆ ಹಂಗನ್ಬಿಟ್ಟು ನಾವು ನಿದ್ದೆ ಮಾಡಂಗಿಲ್ಲ, ಎಲ್ಲರೂ ಸೇರ್ಕೊಂಡು ಓಡಾಡ್ಬೇಕು. ಮಂಜಣ್ಣ ಬಿ ಟು ಅಲ್ಲಿ ನಮ್ಮ ಮುನ್ರಾಜ್ ಹೆಂಡತಿ ಆ ಎಮ್ ಎಲ್ಲರೂ ಓಡಾಡ್ಬೇಕು. ಸ್ವಲ್ಪ ವೀಕ್ ತರ ಕಾಣಿಸ್ತಾ ಇತ್ತು ಎಲ್ಲರೂ ಇವಾಗ ಅಲ್ಲಿ ಬಿಡ್ಬೇಕು. ಸಿ ಬ್ಲಾಕ್ ಕ್ಲಿಯರ್ ಆಗ್ತಾ ಐತೆ, ಇದು ಡಿಕ್ಲೇರ್ ನಾಗೇಶ್ ಅದು ಡಿಕ್ಲೇರ್. ನೀವು ನಾಗರಾಜು ಮುನ್ರಾಜು ಅವ್ರದ್ದು ಯಾವಲ್ಲ ಬಿ ಟು ನೋಡ್ರೆ ಯಜಮಾನ್ರೆ, ಇಬ್ರು ಪಕ್ಕದಾಗಿದ್ದೀರ, ಹತ್ ಕಡೆ ಓಡಾಡ್ಬೇಕು ಜಾಸ್ತಿ.
ಬೀಟು.
ಏ ನಾರಾಯಣ.